Hi friends, welcome back to my YouTube channel Preethi Girish. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಂ ನೋಡಿ, ಇವರು ಬರ್ತಾರೆ ವಿಡಿಯೋ ಮಾಡೋಕ್ಕೆ. ಅಯ್ಯೋ, ಫೋನ್ ಹತ್ತು ನಿಮಿಷ ಇಟ್ಕೊಳ್ಳೋಂಗಿಲ್ಲ, ಅವ್ರು ಬಂದ್ಬಿಡ್ತಾರೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಅಮ್ಮ ದೊಡ್ಡ ಹುಡುಗ, ಎತ್ಕೊಳಕ್ಕಾಗಲ್ಲ. ಓಕೆ, ಇಳೀರಿ ಚಿನ್ನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಎದ್ದಿದ್ದು ತುಂಬ ಲೇಟ್ ಆಯಿತು, ಶಾಪಿಗೂ ಹೋಗೋಕ್ಕಾಗಿಲ್ಲ ನಾನು ಇವತ್ತು, ತುಂಬ ಲೇಟ್ ಆಗಿಬಿಟ್ಟಿದೆ. ಮಾರ್ನಿಂಗ್ ಸೆವೆನ್ ತರ್ಟಿಗೆ ಶಾಪ್ ಓಪನ್ ಮಾಡಬೇಕಿತ್ತು. ಸೊ ಏನಕ್ಕೆ ಓಪನ್ ಮಾಡಲಿಲ್ಲ ಅಂತ ರೀಸನ್ ನೀವು ಕೇಳ್ಬೋದು. ಇವತ್ತು ನನ್ನ ಮಗಳಿಗೆ ಸ್ವಲ್ಪ ಫೀವರ್ ಇದೆ, ಸೊ ಆ ರೀಸನ್ಗೋಸ್ಕರ ಶಾಪ್ ಓಪನ್ ಮಾಡೋಕ್ಕಾಗಲಿಲ್ಲ. ಓಪನ್ ಮಾಡಬೇಕಿತ್ತು, ಆಗಲಿಲ್ಲ, ಅವರು ಕೈಯೇ ಬಿಡ್ತಾ ಇಲ್ಲ. ಇವತ್ತು ಪಾಪ ಸ್ಕೂಲಲ್ಲಿ ಹೇಳಿದರು ಏನಂತ, ಮೇಡಮ್ ಇವತ್ತು ನಾಳೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ನಾವು ಗುರುವಾರನೇ ಕಳಿಸಿ ಅವರನ್ನು ರೆಡಿ ಮಾಡಿ ಕಳಿಸಿ ಅಂತ ಹೇಳಿದರು. ಬಟ್ ನನಗೆ ಟೈಮ್ ಆಗಲಿಲ್ಲ ಅವ್ರನ್ನ ರೆಡಿ ಮಾಡಿ ಕಳಿಸ್ಲಿಕ್ಕೆ. ಸೊ ಓಕೆ, ಪರವಾಗಿಲ್ಲ, ಅವರಿಗೆ ರೀಸನ್ ಹೇಳ್ತೀನಿ ನಾನು, ಇಲ್ಲ ಮೇಡಮ್ ಬರಲ್ಲ ಅಂತ. ಈಗ ಹೋಗಿ ಪಾಪ ಇನ್ಫಾರ್ಮೇಷನ್ ಕೊಟ್ಟು ಬರಬೇಕು, ಇಲ್ಲ ಗ್ರೂಪಲ್ಲೇ ಅಪ್ಡೇಟ್ ಮಾಡಬೇಕು. ನೋಡಿ, ಅವರು ಟೀ ಬಿಸಿ ಆಗಲಿಕ್ಕೆ ಬಿಡ್ತಿಲ್ಲ, ಅವರಿಗೆ ಟೀ ಬೇಕಂತೆ. ಇರೋ ಜಪ್ಟಲ್ಲಿ ಹಾಲು ಬುಕ್ ಮಾಡ್ತೀನಿ, ಹಾಲು ಮತ್ತು
ಬೆಡ್ಡು
ಬ್ರೆಡ್ ಎಲ್ಲ ಬುಕ್ ಮಾಡ್ತೀನಿ ಇರೋ ಅಂದರೆ ಇಲ್ಲ ಬೇಡವಂತೆ, ಅವ್ರಿಗೆ ಟೀಯೇ ಬೇಕಂತೆ. ಸರಿ ಅಂತ ಹೇಳಿ ಟೀ ಇಟ್ಟಿದ್ದೀನಿ.
ಬೆಡ್ಡು ಮಾಡು.
ರಚ್ಚು ಕೈ ಬಿಡ್ರಚ್ಚು, ಸುಡುತ್ತೆ, ಸುಡ್ತು. ಹೇಳ್ತೀನಿ, ಹೇಳೋ ಮಾತು ಒಂದೂ ಕೇಳಲ್ಲ. ಓ ಸುಡ್ತಾ ಜಾಸ್ತಿ ಸುಟ್ಬಿಟ್ಟಿದೆ ಅವರಿಗೆ. ಅವ್ರಿಗೆ ಇವತ್ತು ರಜಾ, ಹಾಲಿಡೇ ನೋಡಿ. ಮತ್ತೆ ನಾಳೆ ಇಂಡಿಪೆಂಡೆನ್ಸ್ ಡೇಗೆ ಮತ್ತೆ ಹಾಲಿಡೇ ನಾಳೆನೂ ಅವರಿಗೆ. ಕಷ್ಟ ಇನ್ನು ಅವ್ರನ್ನ ತ್ರೀ ಡೇಸ್ ಮೇಂಟೈನ್ ಮಾಡೋದು ಕಷ್ಟ. ಮತ್ತು ಸ್ಯಾಟರ್ಡೆ ಸ್ಯಾಟರ್ಡೇನು ಕೃಷ್ಣನ ಜನ್ಮಾಷ್ಟಮಿ ಕರೆಕ್ಟು, ಆವಾಗ್ಲೂ ರಜಾ ಅವರಿಗೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಅವರನ್ನು ಸ್ಯಾಟರ್ಡೆ ಸಂಡೇ ಕಂಟಿನ್ಯೂಯಸ್ಸಾಗಿ ತ್ರೀ ಡೇಸ್ ರಜಾ. ಇವತ್ತು ಸಿಕ್ಸ್ ಫೋರ್ ಡೇಸ್ ರಜಾ ಅವರಿಗೆ. ಅವರನ್ನು ನೋಡ್ಕೊಳ್ಳೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಏನು ಮಾಡೋದು ಗೊತ್ತಿಲ್ಲ. ಇಳೀರಿ, ಟೀ ಕೊಡ್ತೀನಿ, ಇಳೀರಿ ಚಿನ್ನಿ. ನೋಡಿ ಚೇರ್ ಹಾಕೊಂಡು ಬಂದಿದ್ದಾರೆ. ಚೇರ್ ಹೇಳ್ಕೊಂಡು ಹೇಳ್ಕೊಂಡು ಗ್ಯಾಸ್ ಮುಂದೆ ಬಂದ್ಬಿಡ್ತಾರೆ. ಏನಾದ್ರು ಕೇಳೋದಾದರೆ, ಟೀ ಏನಾದ್ರು ಮಡಗಿದ್ರೆ ಅವ್ರಿಗೆ ಫೇವ್ರೆಟ್ ಟೀ ಅಂದರೆ ಯಾವಾಗಲೂ ಕೊಡಲ್ಲ, ಯಾವಾಗಲಾದ್ರು ಲೈಟಾಗಿ ಅವರು ಎದೊಳಷ್ಟೊಳಗೆ ನಾವು ಕುಡಿದ್ಬಿಟ್ಟಿರ್ತೀವಿ. ಬಟ್ ಯಾವಾಗಲಾದ್ರು ಒನ್ ಟೈಮ್ ಈ ರೀತಿ ಕೇಳ್ತಾರೆ, ಪರವಾಗಿಲ್ಲ.
ಹಿಂಗ ಉತ್ತಪತಮ್ಮ ಉತ್ತಪತ
ಯಾವಾಗಲೂ ಒನ್ ಟೈಮ್ ಕೊಟ್ಟರೆ ಏನಾಗಲ್ಲ ಅಲ್ಲ. ಎತ್ಕೊಂಡ್ಬನ್ನಿ. ಟೀ ರೆಡಿ ಆಯಿತು. ಹೊರಗಡೆ ಕುತ್ಕೊಂಡು ಕುಡಿಯೋಣ ಅಂದರೆ ಪಕ್ಕದಲ್ಲಿರೋರೆಲ್ಲ ನೋಡ್ತಾರೆ, ಸೊ ಬೇಡ. ನೋಡಿ ಪಾಪ ಮಲಗ್ಬಿಟ್ಟಿದ್ದಾರೆ ಇವರು. ಫೀವರ್ ಕಮ್ಮಿನೇ ಆಗಿಲ್ಲ, ಕಾಣಿಸ್ತಿದ್ದಾರ?
ಲೋಳವಲ್ಲಿ
ಮಲಗಿದ್ದಾರೆ. ಬೇಡ ಅವ್ರಿಗೆ ಬಿಡು ಚಿನ್ನಿ. ನೋಡಿ ಇವರು ಏಳಿಸ್ತಾ ಇದ್ದಾರೆ, ಗುಣ ನೋಡಿ ಟೀ ಟೀ ತಂದಿದ್ದೀವಿ ನೋಡು ಅಂತ ಏಳಿಸ್ತಾ ಇದ್ದಾರೆ ಪಾಪ ಅವ್ರನ್ನ. ಮತ್ತು ಈಗ ಹಾಸ್ಪಿಟಲ್ಗೆ ಹೋಗಬೇಕು, ಅವರಿಗೆ ಟಿಫನ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗಬೇಕು. ಇವಾಗ ಹೊರಡ್ತೀನಿ. ತಿಂಡಿ ತಿನ್ನಿಸಿ, ತಿಂಡಿ ಕುಕ್ಕಿಂಗ್ ಆಗಿದೆ, ಚಪಾತಿ ಮಾಡಿದ್ದೀನಿ. ಅವರು ಈ ಟೈಮಲ್ಲಿ ರೈಸ್ ಐಟಮ್ ತಿನ್ನೋಕ್ಕಾಗಲ್ಲ ಅಲ್ಲ, ಸೊ ಚಪಾತಿ ಮಾಡಿದ್ದೀನಿ. ಅವ್ರಿಗೆ ಬೇಡ, ನೀವು ಕುಡಿ. ಏನಮ್ಮ ಚಿನ್ನಿ? Rachvi ಅಲ್ಲೊಂದು ಲೋಟದಲ್ಲಿ ನೀರು ಕೊಡಮ್ಮ ನೋಡಿ.
ತಗೋ ನೀರು.
ಅಯ್ಯ ಟೀ ಬೇಡಮ್ಮ, ನೀರು ಕೊಡಮ್ಮ.
ತಗೋ.
ಚಿನ್ನಿ ಇಲ್ಲೇ ಗ್ಲಾಸ್ ಇದೆ, ಎತ್ಕೊಂಡೋಗಿ ಕುಡಿಪ.
ಇದು ಕೊಟ್ಟು.
ಬೇಡ ಚಿನ್ನಿ, ಅದ್ರಲ್ಲಿ ಚ ಹಾಕೋಕ್ಕಾಗಲ್ಲ. ಮತ್ತು ಅವ್ರಿಗೆ ತುಂಬ ಫೀವರ್ ಇದೆ. ನೈಟೆಲ್ಲ ನಿದ್ದೆ ಕೊಟ್ಟಿಲ್ಲ ನನಗೆ. ನೈಟು ಲೆವೆನ್ ತರ್ಟಿಗೆಲ್ಲ ಮಲ್ಕೊಂಡ್ವಿ ನಾವು. ಮತ್ತು ಟ್ವೆಲ್ ತರ್ಟಿಗೆಲ್ಲ ಒನ್ ಅವರ್ ನೀಟಾಗಿ ನಿದ್ದೆ ಮಾಡಿದ್ದೀನಿ ಅಷ್ಟೇ. ನಿದ್ದೆನೇ ಕೊಟ್ಟಿಲ್ಲ ಅವರಿಗೆ. ತುಂಬ ಫೀವರು, ತುಂಬ ಚಳಿ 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 ನಡುಗ್ತಾ ಇದ್ದಾರೆ. ಯಾಕಂದರೆ ಈ ವೆದರೇ ಆಗಿದೆ. ಈ ವೆದರಲ್ಲಿ ಪಾಪ ಸ್ಕೂಲಿಗೆ ಹೋಗ್ತಾರೆ, ಒಂದು ಸ್ವೆಟರ್ ಹಾಕಲ್ಲ, ಒಂದು ಟೋಪಿ ಹಾಕಲ್ಲ. ತುಂಬ ಹಿಂಸೆ ಅವ್ರನ್ನ ಕೇರ್ ಮಾಡೋದು. ನೋಡಿ ಮಲಗಿದ್ದಾರೆ. ಈಗಲೂ ಬೆಡ್ಶೀಟ್ ಹಚ್ಚಿದ್ರೆ ನನಗೆ ಬೆಡ್ಶೀಟ್ ಬೇಡ ಅಂತ ತೆಗೆದು ಎಸ್ತಿದ್ದಾರೆ. ಹಾಯ್ ಮಾಡಿ ಗುಣ. ಅವ್ರು ಹಾಕಿರೋ ಡ್ರೆಸ್ಸು ಆನ್ಲೈನಲ್ಲಿ ಬುಕ್ ಮಾಡಿದ್ದು, ತುಂಬ ದೊಡ್ಡದಿದೆ. ನಿನ್ನೆ ನೈಟು ಮಲಗಬೇಕಾದ್ರೆ ನಂಗೆ ಇದೇ ಬೇಕು ಅಂತ ಹೇಳಿ ಹಾಕಿಸ್ಕೊಂಡ್ರು.
ನೀರು.
ಸರಿ ಬಿಡು, ಮಲಗಿರ್ತಾರಲ್ವ ಅಂತ ಹೇಳಿ ಹಾಕಿದ್ದೀನಿ. ಈಗ ಬೇರೆ ಡ್ರೆಸ್ ಚೇಂಜ್ ಮಾಡಬೇಕು. ಏನಮ್ಮ ಚಿನ್ನಿ? ತುಂಬ ಬೇಕಂತ ಚಿನ್ನಿ ಅವರಿಗೆ. ಏ ಟೀ ಹಾಕಬಾರ್ದು ನೋಡಿ, ಅವರು ಕೊಟ್ಟಿದ್ದಾರೆ ನೀರು, ತುಂಬ ಬೇಕಂತ. ಏನಮ್ಮ ಚಿನ್ನಿ, ಎತ್ಕೊಂಡು ಕುಡೀರಿ. ತರೋಗಮ್ಮ ಚಿನ್ನ ಪ್ಲೀಸ್. ನೋಡಿ ಇಲ್ಲಿ ಎಲ್ಲರೂ ನೋಡ್ತಿದ್ದಾರೆ, ನೀನು ಈ ರೀತಿ ಮಾಡಿದ್ರೆ ಅವ್ರು ಯಾರೂ ನಿನಗೆ ಸಬ್ಸ್ಕ್ರೈಬ್ ಮಾಡಲ್ಲ. ಬೇಗ ಹೋಗಿ ಎತ್ಕೊ ಬನ್ನಿ. ಅವ್ರಿಗೆ ಆದರೆ ಸಾಕು, ಹೋಗ್ಬಿಡ್ತಾರೆ. ಏನು ಕೆಲಸ ಬೇಕಿದ್ರು ಮಾಡ್ಕೊಡ್ತಾರೆ ಪಾಪ.
ಹಾಗೆ ಫ್ರೆಂಡ್ಸ್, ಈ ಗ್ಲಾಸ್ಗಳಿದೆಯಲ್ಲ, ಇದು ಸ್ಟಿಕ್ಕರ್ ಕೆಲವೊಂದು ತೆಗ್ದಿದ್ದೀನಿ ನೋಡಿ. ಸ್ಟಿಕ್ಕರ್ ಕೆಲವೊಂದು ತೆಗ್ದಿದ್ದೀನಿ, ಸ್ಟಿಕ್ಕರ್ ತೆಗ್ದಿಲ್ಲ. ಇದು ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಇದ್ರ ಪ್ರೈಸ್ ಬಂದು ಟ್ವೆಂಟಿ ಫೈವ್ ರುಪೀಸ್ ಇತ್ತು. ನನಗೆ ಡಿಸ್ಕೌಂಟ್ ಹೋಗಿ ನೈನ್ಟೀನ್ ರುಪೀಸಿಗೆ ಸಿಕ್ತಿದ್ದು. ತುಂಬ ಚೆನ್ನಾಗಿದೆ ಗ್ಲಾಸು, ಸೆರಾಮಿಕ್ ಗ್ಲಾಸು. ಎದ್ದು ಬನ್ನಿ ಗುಣ, ಅವ್ರಿಗೆ ತುಂಬ ಫೀವರ್ ಇದೆ ಪಾಪ ನೋಡಿ, ಕೆಮ್ಮು. ಹಾಲು ಏನಾದ್ರು ಬೇಕಂದರೆ ಬೇಡ ಅಂದರು. ಗುಡ್ ಬಾಯ್. ಕುಡಿ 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 ಅವ್ರಿಗೆ ಫಸ್ಟು ತಗೊಳ್ಳಿ ಗುಣ, ಎದಳಿ ಎದಳಿ.
ಬೇಕು ಬೇಕು ಅಮ್ಮ.
ತುಂಬ ಕೊಟ್ಟಿದ್ದಾರಲ್ಲ ಚಿನ್ನಿ, ನೋಡಲಿ. ಅಯ್ಯೋ ಕೈ ನಡುಗ್ತಾ ಇದ್ದಾವೆ. ಕುಡ್ಸಿ ಚಿನ್ನಿ, ಹತ್ರಕ್ಕೆ ತಗೊಂಡೋಗಿ ನೀವೇನೆ. Brother sister sentiment. ಹಾಂ ಬಿಡು, ಇವರು ಇದ್ದಾರಲ್ಲ, ಇಷ್ಟು ಉದ್ದ ಇದ್ದಾರೆ ಅಲ್ಲ, ತುಂಬ ರ್ಯಾಶು.
ಪಿಟ್ಟಮ್ಮ, ಇವತ್ತು ಬನ್ನು ಅಲ್ಲು ಬನ್ನು ಮತ್ತೆ ಕಿಶೆಟ್ಟು
ಹ್ಞೂ ಹ್ಞೂ ಹಾಂ ಹ್ಞೂ ಸಾಕಂತ ಇಸ್ಕೊಳ್ಳಿ ಚಿನ್ನಿ ಅವರಿಗೆ. ಚಿನ್ನಿ ಚಿನ್ನಿ ಚಿನ್ನಿ, ಕೈ ಶೇಕ್ ಆಗ್ತಿದೆ, ಇಸ್ಕೊಳ್ಳಿ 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 ಇಸ್ಕೊಳ್ಳಿ. ಯಾಕೆ ಗುಣ ಅಷ್ಟೊಂದು ಶೇಕ್ ಆಗ್ತಿದೆ ಕೈ? ಹಾಕಮ್ಮ, ಆಗ್ತಾ ಇಲ್ವಾ? ಈಗ ಊಟ ತಿನ್ಕೊಂಬಿಡಿ. ಅಯ್ಯೋ, ಅವ್ರ ಬಾಡಿ ಫುಲ್ ಶೇಕ್ ಆಗ್ತಾ ಇದೆ. ಮಲ್ಕೊಳ್ಳಿ ಮಲ್ಕೊಳ್ಳಿ, ಹಾಗೆ ಮಲ್ಕೊಳ್ಳಿ. ಖಾಲಿ ಬೇಗ ಕುಡಿದಾಗೆಲ್ಲ ಮಾಡ್ಕೋಬಾರ್ದು. ಎಲ್ಲರೂ ಅದೇ ರೀತಿ ಮಾಡ್ತಾರೆ ಚಿನ್ನಿ. ಬ್ಯಾಡ್ ಬಾಯ್ ರಚ್ವೀಕ್, ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಇವರಿಗೆ ಯಾವ ರೀತಿ ಅಂದರೆ ಸ್ಲೋಲೆಲ್ಲ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ. ನೀನು ಬ್ಯಾಡ್ ಬಾಯ್, ನೀನು ಗುಡ್ ಬಾಯ್ ಅಂತ ಹೇಳು, ಆಟೋಮೆಟಿಕಲಿ ಅದನ್ನು ಅಲ್ಲೇ ಕರೆಕ್ಷನ್ ಮಾಡ್ಕೊಂಬಿಡ್ತಾರೆ. ಈಗ ಅವರಿಗೆ ಹಾಂ ಹೌದು ಚಿನ್ನಿ, ಬನ್ನಿ ಈಗ ಬನ್ನಿ, ಹಾಸ್ಪಿಟಲ್ಗೆ ಹೋಗೋಣ, ಬೇಗ ಬನ್ನಿ, ಊಟ ತಿನ್ಕೊಂಬಿಡಿ. ಮತ್ತು ಅವರಿಗೆ ಪಲ್ಯ ಏನೋ ಬೇಡವಂತೆ, ಬರೀ ಚಪಾತಿ ಸಾಕು ಅಂತ ಹೇಳ್ತಿದ್ದಾರೆ. ಹಾಕೊಂಡು ತಿನ್ನಿಸ್ಬಿಡೋಣ, ಸ್ವಲ್ಪ ತಿನ್ಸಿದ್ರೆ ಅವರಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ನೈಟು ತಿಂದಿಲ್ಲ ಅವರು ಊಟ, ಹಾಗೆ ಮಲಗಿದ್ದಾರೆ. ನೀನು ಎಷ್ಟು ತಿನ್ಸೋಕೆ ಹೋದ್ರೂ ಅಲ್ಲೇ ವಾಮಿಟ್ ಮಾಡ್ಕೊತಾ ಇದ್ರು, ಮತ್ತು ತುಂಬ ಕಿರ್ಚ್ತಿದ್ರು, ಅಳ್ತಿದ್ರು. ಅದಕ್ಕೆ ಬೇಡ ಅಂಥೇಳಿ ಹೋಗಲಿ ಬಿಡು ನೋಡೋಣ ಅಂತೇಳಿ ಸುಮ್ಮನಾದೆ. ಏನು ಬೇಕು ಚಿನ್ನಿ? ಅನ್ನ ಬೇಕಾ? ಈಗ ಕುಕ್ಕಿಂಗ್ ಮಾಡಬೇಕು ಚಿನ್ನಿ ಮತ್ತೆ ಅನ್ನನ. ಈಗ ಒಂದು ಟೈಮ್ ತಿನ್ಕೊಳ್ಳಿ, ನಾವು ಹಾಸ್ಪಿಟಲ್ಗೆ ಹೋಗಿ ಬರೋಣ. ಬರ್ತಿದ್ದಂಗೆ ಏನು ಹಾಂ ನಿಮಗೆ ಬುಕ್ ಮಾಡಿಕೊಡ್ತೀನಿ ಆನ್ಲೈನಲ್ಲಿ. ಬೇಕು ತಾನೇ? ಬಂದ್ಬೇಡವಾ? ನಿಮ್ಗೆ ಹಾಲು ಯಾವುದು ಬೇಕು?
ಬೇಡ.
ನಂಗೆ ಬೇಕು.
ಯಾವ್ದು ಬೇಕು? ಕೌ ಮಿಲ್ಕ್, ಆರ್ಗ್ಯಾನಿಕ್ ಹಾಲು ಬೇಕಾ?
ಆರ್ಗ್ಯಾನಿಕ್ ಕೌ ಬೇಕು.
ಕೌ ಮಿಲ್ಕ್, ಹೌದು. ಅವರಿಗೆ ಪಕ್ಕದಲ್ಲೇ ಒಂದು ಶಾಪ್ ಇದೆ ಆರ್ಗ್ಯಾನಿಕ್ ಇದ್ರದ್ದು ಕಂಪ್ನಿ. ಸೊ ಅಲ್ಲಿ ಆರ್ಗ್ಯಾನಿಕ್ ಹಾಲೇ ಬೇಕು ಅಂತ ಅಷ್ಟು ಹಿಂಸೆ ಮಾಡ್ತಾರೆ. ಚಿನ್ನಿ ತಿನ್ಸ್ಕೋಬೇಕು ನೀವು, ಬ್ಯಾಡ್ಗಲ್ಲ ಹಾಗಾದರೆ. ಎತ್ಕೊಳ್ಳ? ಹಾಂ,
ನಂಗೆ ಊಟ ಬೇಡ.
ಅವರಿಗೆ ಏನು ಊಟ ಬೇಡ ನಿಮಗೆ, ತಿನ್ಸಿಸ್ಕೋಬೇಕು ಅಣ್ಣ, ಆಮೇಲೆ ಒದೆ ಕೊಡ್ತಾರೆ ನಿಮಗೆ.
ಓ ಇಲ್ಲ ಪೊಲೀಸ್ ಹೋಗೈತಿ ಇಲ್ಲ ಗೀತಪುರ ತಾತುದಲ್ಲ
ಹ್ಞೂ ಯಾರಮ್ಮ
ಅಲ್ಲಿ ತಾತುದಲ್ಲ ಮಮ್ ತಾತುದಲ್ಲಿ
ತೋಟದಲ್ಲಿರೋರು? ಬಸವಣ್ಣ.
ಹಾಂ ಆ ಮಮ್ ತಾತುದ ಇದ್ದಾರಲ್ಲ ಮನೆ ಕಟ್ಟೆ ಸೀತಾ.
ಹಾಂ, ಯಾರು ಚಿನ್ನಿ? ಯಾರು ಅಂತ ಗೊತ್ತಾಗ್ತಿಲ್ಲ, ಏನೋ ಹೇಳ್ತಿದ್ದಾರೆ.
ಊರಲ್ಲಿ ತಾತದಲ್ಲಿ ಮಮ್ ತಾತದಲ್ಲಿ ಅಲ್ಲಿ ಮುಂದಿನಲ್ಲಿ ಯಾರೋ ಬರ್ತಾ ಇದ್ದಾರೆ ಅನ್ಕೊಳ್ತೀರ ಅಂತ ಅವ್ರು ಕದ್ದಿರಲ್ಲ ಅಷ್ಟೇ.
ಹಾಂ, ಹೌದಾ? ಹ್ಞೂ ಚಿನ್ನಿ, ಕರೆದು ಬಿಡೋದಷ್ಟೇ ಅಲ್ಲ.
ಹ್ಮ್
ನನ್ನ ಮಗಳು ಗುಡ್ ಗರ್ಲ್. ಅವರು ಅವರು ಬೇಗ ಊಟ ತಿಂತಾರೆ, ಗುಡ್ ಗರ್ಲ್ ಆಗ್ಬಿಟ್ಟಿದ್ದಾರೆ ನನ್ನ ಮಗಳು.
ಕಕ್ಕೊಳ್ತಾರೆ ಇಲ್ಲ ಕುಯ್ದಾಕಿ ಇಲ್ಲೆಲ್ಲ ತಿನ್ನು. ಓಕೆ, ನಾನು ಕುಕ್ಕರ್ ಆಯ್ತೀನಿ.
ಓ, ಅಣ್ಣ ಊಟ ತಿನ್ನಿಸ್ತಿದ್ದಾರ ಚಿನ್ನಿ ನಿಮಗೆ?
ಇಲ್ಲಿ ನಾನು ಕುಕ್ಕರು.
ಹೌದಾ? ಅಣ್ಣ ತಿನ್ನಿಸ್ಬೇಕಾ ಅಮ್ಮ ತಿನ್ನಿಸ್ಬೇಕಾ ನಿಮಗೆ?
ಅಮ್ಮ.
ಅಮ್ಮ ಬೇಕಾ? ಅಣ್ಣ ಬೇಡ ನಿಮಗೆ? ಅಣ್ಣನೂ ಗುಡ್ ಬಾಯ್ ತಾನೇ?
ಇಲ್ಲ ಬೇಡ.
ಅಯ್ಯೋ Rachvi, ನೀವು ಬ್ಯಾಡ್ ಬಾಯ್ ಅಂತ.
ನಾನು ಗುಡ್ ನಾನು ಗುಡ್ ಬೈ. ಅವತ್ತು ನಿನ್ ಕೆಲಸ ಮಾಡ್ಕೊತಿದ್ದಾರೆ, ಇವತ್ತು ಹಾಕತ್ತಿದ್ದೀರಿ.
ಹಾಂ ಹೌದು ಹೌದು, ಪಾಪ ಅವರು ನೆನ್ನೆ ನೈಟು ನಾನು ಬ್ಲೌಸ್ ಕೆಲಸ ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೆ.
ಇವ
ಅಷ್ಟರಲ್ಲಿ ಅದ್ರ ವೇಸ್ಟೇಜ್ ಎಲ್ಲ ಬಿದ್ದಿರುತ್ತೆ, ಮತ್ತು ಅವರೇ ಎಲ್ಲ ಹರಡಿದರು. ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಪಾಪ ಎತ್ತಿ ಕಸ ಎಲ್ಲ ತೊಳೆದಿದ್ರು. Rachvi, ನೀವು ಇದೇ ರೀತಿ ಗುಡ್ ಬಾಯ್ ಆದರೆ ನಾನು ಯಾವಾಗಲೂ ಇವ್ರಿಗೆ ಹೇಳ್ತಾ ಇರ್ತೀನಿ, Rachvi ತುಂಬ ಗುಡ್ ಬಾಯ್ ಆಗಿದ್ದಾರೆ, ಅವರಿಗೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅವರು ಕುಕಿಂಗ್ I mean ಸಾರಿ ಅವರು ವರ್ಕ್ ಮಾಡೋದೆಲ್ಲ ನಾನು ವೀಡಿಯೋಸ್ಗಳು ಹಾಕ್ತೀನಿ ಸುಮ್ಮನೆ, ಓಕೆನಾ? ಹಾಂ, ಓಕೆ. ಹ್ಞೂ ಇವರು ಇವ್ರು ಬ್ಯಾಡ್ ಬಾಯಾ?
ಇಲ್ಲ ಇಲ್ಲ.
ಹಾಗೆ ಫ್ರೆಂಡ್ಸ್, ಈ ಡ್ರೆಸ್ ನೋಡಿದ್ರೆ ನಿಮಗೆಲ್ಲ ಏನು ಅನಿಸುತ್ತೆ ಹೇಳಿ? ಹ್ಞೂ ಮುದ್ದಿನ ಮಾವ ಮೂವಿಲಿ ದ್ವಾರಕೀಶ್ ಹಾಕಿರ್ತಾರಲ್ಲ, ಸೇಮ್ ಡ್ರೆಸ್ಸು ದ್ವಾರಕೀಶ್ ಯೂಸ್ ಮಾಡಿರ್ತಾರಲ್ಲ ಲೆಂತಿಯಾಗಿ ಡ್ರೆಸ್ಸು, ಆ ಥರ ಡ್ರೆಸ್ ಥರನೇ ಅನಿಸುತ್ತೆ.
ಪುಟ್ಟಪ್ಪ ಇದು ಹೆಂಗ್ ಹೋಯ್ತಾ ಗೊತ್ತಾ? ಇದು ಹೆಂಗ್ ಹೋಯ್ತಾ ಆಯ್ತಾ?
ಆನ್ಲೈನಲ್ಲಿ ನೋಡ್ತಿದ್ದಂಗೆ ಇಷ್ಟ ಆಯಿತು ನನ್ನ ತಂಗಿ, ತೊಗೊಳ್ಳೆ ತೊಗೊಳ್ಳೆ ತೊಗೊಳ್ಳೆ. ಅದೇನು ಪ್ರೈಸೇನು ಜಾಸ್ತಿ ಬೀಳಲಿಲ್ಲ, ಒನ್ ಫಿಫ್ಟಿ ರುಪೀಸ್ ಅಷ್ಟೇ ಅದೇ ಬಿದ್ದಿದ್ದು ಡ್ರೆಸ್ಸಿಗೆ. ಚಿನ್ನಿ ಹಂಗೆ ಫೋರ್ಸಾಗಿ ಹಾಕಬಾರ್ದು, ಇಷ್ಟ ಇದ್ದರೆ ತಿನ್ನಿಸಿ, ಇಲ್ಲ ಅಂದರೆ ಬೇಡ.
ಹಿಂಗೆ.
ಇದು like subscribe.
Like and subscribe ಮಾಡಿ. ತುಂಬ ತರಲೆ ಆಗ್ಬಿಟ್ಟಿದ್ದಾರೆ ಅವರು.
ಆಮೇಲೆ ನಾನು ಗುಡ್ ಬೈ.
ಹೌದು,
ನಾವೇ
ಗುಡ್ ಗರ್ಲ್ ಅಲ್ಲಮ್ಮ?
ನಾವು ಗುಡ್ ಬೈ.
ಅವರು ಗುಡ್ ಗರ್ಲ್ ಅಂತ ಒಪ್ಕೊಳ್ಳೋದೇ ಇಲ್ಲ, ಅವರು ಬಾಯ್ ಅಂತಲೇ ಹೇಳ್ಬೇಕಂತೆ. ಅವ್ರಿಗೆ ತುಂಬ ಆಸೆ.
ಗುಡ್ ಬೈ ನಾನು
ಇಲ್ಲ, ನಾನು ಗುಡ್ ಬಾಯ್ ಅಲ್ಲ, ಗುಡ್ ಗರ್ಲ್ ಅಲ್ಲ, ಗುಡ್ ಬಾಯ್ ಅಂತ ಹೇಳ್ತಾರೆ ಯಾವಾಗಲೂ ಪಾಪ.
ಗುಡ್ ಬೈ.
ಗುಡ್ ಬಾಯ ನೀವು?
ಗುಡ್ ಬೈ.
ಹೌದು, ನನ್ನ ಮಗಳು ಗುಡ್ ಬಾಯ್.
ನಾನು ಗುಡ್ ಬೈ ಅಮ್ಮ. ನಾನು ಇದ್ದಾಗ ಇಲ್ಲಿ ಇಲ್ಲಿ ಇರ್ತೀನಿ, ಎಲ್ಲ ನಾನು ಕೆಲಸ ಮಾಡ್ಕೊತೀನಿ.
ಹ್ಞೂ ನೋಡಿ, ಅದು ಬೆಡ್ಶೀಟು ಫೋಲ್ಡ್ ಮಾಡೋಕ್ಕೆ ಬರ್ತಾ ಇಲ್ಲ ಅವರಿಗೆ. ಸುಮ್ಮನೆ ತೆಗ್ದು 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 ತುಂಬ್ತಾ ಇದ್ದಾರೆ ಪಾಪ ಅವರು. ರುಚಿ ಪ್ಯಾಂಟ್ ಹೋಗ್ತಿದೆ ಅಲ್ಲಿ ಅಲ್ಲಿ. ಹಾಂ, ಮತ್ತೆ ಇದನ್ನೆಲ್ಲ ಎತ್ಕೊಳ್ಳಿ ನೋಡಿ, ಅದ್ರ ಮೇಲೆ ಚಿಪ್ಸ್ ಎಲ್ಲ ಬಿದ್ದಿದೆ.
ನಾನು ಗುಡ್ ಬೈ ಆಗಿದ್ದೀನಿ.
ಹಾಂ, ಓಕೆ. ಹೌದಮ್ಮ, ನೀವು ತುಂಬ ಗುಡ್ ಬಾಯ್ ಆಗಿದ್ದೀರಾ.
ನಾನು ಸೊಪ್ಪ
ಈಗ ಬೇಗ ಎಲ್ಲ ಎತ್ತು ಕಸ ತೊಡೆದ್ಬಿಡಿ.
ನಾನು ಸೊಪ್ಪ ತುಂಬ.
ಹ್ಞೂ, ಬೇಗ ಎದ್ದು ಎಲ್ಲ ಕಸ ತೊಳಿಬೇಕು ಚಿನ್ನಿ, ಓಕೆನಾ?
ನಾನು ಬೇಗ ಎತ್ತಿ ಈಗ ಅಲ್ಲಿ ಇರ್ತೀನಿ. ಮತ್ತೆ
ಆಮೇಲೆ ಟೀತ್ ಮಾ ಟೀತ್ ಬ್ರಷ್ ಮಾಡಿರಿ. ಫಸ್ಟ್ ಇದು ಎತ್ಬಿಡಿ, ಎತ್ಬಿಟ್ಟು ಕಸ ಹೊಡೆದ್ಬಿಟ್ಟು. ಯಾಕಮ್ಮ ನಿಧಾನ ತಿನ್ನಿ, ನನಗೆ ಭಯ ಇವರು ತಿನ್ನಿಸ್ತಾರೆ ಎಲ್ಲಿ ವಾಮಿಟ್ ಮಾಡ್ಕೊಂಬಿಡ್ತಾರೆ ಅನ್ನೋದೇ ಭಯ. ಯಾಕಮ್ಮ
ಮ್ಯಾಮ್ ತುಟ್ಟ ಇದ್ದ.
ಏನು ಸುಡ್ತಿದ್ಯಮ್ಮ?
ಊಟ ತಿಂದೆ, ತುಟ್ಟು ಊಟ.
ಊಟ ತಿಂದರೆ ಸುಟ್ಟುತ್ತಾ?
ಹ್ಞೂ.
ಏನು ಏನು ಇಲ್ಲಿ? ಹಾಂ, ಗುಡ್ ಬಾಯ್ ಗುಡ್ ಬಾಯ್. ಈ ಕಡೆ ಎಲ್ಲ ನೀಟಾಗಿ ಹೋದ್ರೆ ಬಿಡಿ. ಹಾಂ, ಮಧ್ಯದಲ್ಲಿ ಇಟ್ಕೊಂಡು ಹೋದ್ರಿ ಈಗ. ಆಲ್ಮೋಸ್ಟು ಮಕ್ಕಳಿಗೆ ರ್ಯಾಶಾಗಿ ರೇಗಾಡೋದ್ಕಿಂತ ಪ್ರೀತಿಯಿಂದ ಹೇಳಿ ಕೇಳ್ಬೋದು ಮೇ ಬಿ, ಅಲ್ಲ ಮಗನೇ? ರ್ಯಾಶಾಗಿ ರೇಗಾಡಬೇಕಾ ಇಲ್ಲ ಪ್ರೀತಿಯಿಂದ ಇರಬೇಕಾ?
ಅಮ್ಮ ನೋಡಮ್ಮ, ನೀನು ನೀನು ನಿಂಗಾದೆ ತಲೆ ಮೇಲೆ ತೂಗತ್ತೆ, ತಲೆ ಮೇಲೆ ತೂಗತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ, ತಲೆ ಮೇಲೆ ಕೂತ್ಕೋತೀಯ
ಹೇಳಿದ್ದಾರೆ.
ನೋಡಿ, ಅವನು ಹೇಳ್ತಿದ್ದಾರೆ ನಾವಿಷ್ಟೆಲ್ಲ ಮಾಡ್ಕೊಡೋದ್ರಿಂದ ನೀನು ಬಂದು ತಲೆ ಮೇಲೆ ಕುತ್ಕೊಂಡ್ಬಿಡ್ತೀಯ ನಮ್ಮ ಮೇಲೆ ಅಂತ. ಇಲ್ಲ ಚಿನ್ನಿ, ನೀವು ಅಮ್ಮಂಗೆ ಹೆಲ್ಪ್ ಮಾಡಿಕೊಡ್ಬೇಕು ತಾನೇ?
ಹ್ಮ್
ಹ್ಞೂ, ಗುಡ್ ಬಾಯ್ ಆಗ್ತೀರಾಗ ನೀವು.
ನಾವು
ಅವರಿಗೆ ನನಗೆ ಈ ಟೆಕ್ನಿಕ್ಕೇ ಗೊತ್ತಿರಲಿಲ್ಲ, ನಾನು ತುಂಬ ಹೊಡೆದಿದ್ದೀನಿ ಅವರಿಗೆ, ತುಂಬ ತರಲೆ ಮಾಡ್ತೀರ ಅಂತ ಹೇಳಿ. ಅಲ್ಲ ಚಿನ್ನಿ?
ಆಗ ಗುಡ್ ಬೈ ಆಗಿದ್ದು.
ಹಾಂ, ತುಂಬ ತರಲೆ ಮಾಡ್ತಾರೆ ಅಂತೇಳಿ ಹೊಡಿತಿದ್ದೆ. ಬಟ್ ಆಮೇಲೆ ನನಗೆ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಮೇಲೆ ಅವ್ರಿಗೆ ಸ್ಕೂಲಿಗೆ ಸೇರಿಸಿದ್ಮೇಲೆ ಅವ್ರ ಸ್ಕೂಲಲ್ಲಿ ಒಂದು ಟ್ರಿಕ್ ಹೇಳ್ಕೊಟ್ರು. ಮೇಡಮ್ ನೀವು ಅವ್ರನ್ನ ಟ್ರಿಗರ್ ಮಾಡ್ತೀರಿ ಅಂದರೆ ನೀವು ಗುಡ್ ಬಾಯ್ ಅಲ್ಲ, bad boy bad boy bad boy ಅಂತ ಟ್ರಿಗರ್ ಮಾಡ್ತೀರಿ, ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅದು ಬ್ಯಾಡ್ ಬಾಯ್ ಅಂದರೆ. ಬ್ಯಾಡ್ ಬಾಯ್ ಅಂದರೆ ಸಾಕು, ಇಬ್ಬರೂ ಅಷ್ಟೇ, ಇಬ್ಬರು ಸೇಮ್ ಸ್ಕೂಲಿಗೆ ಹೋಗ್ತಾರೆ. ಬ್ಯಾಡ್ ಬಾಯ್ ಅಂದರೆ ಸಾಕು, ಇಬ್ಬರೂ ಇಲ್ಲ ನಾನು ಗುಡ್ ಬಾಯ್ ಅಂತ ಹೇಳಿದ ಕೆಲಸ ಎಲ್ಲ, I mean ಹೇಳಿದ ವರ್ಕೆಲ್ಲ ಮಾಡ್ತಾರೆ ಪಾಪ ಅವರು ಅಂತ ಹೇಳಿದ್ದಕ್ಕೆ ಅದನ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮಾಡ ಆಮೇಲೆ ಬರ್ತೀನಿ ನಾನು. ಆಗುತ್ತೆ ನಂಗೆ ಇದು.
ಹಾಂ, ಗುಡ್ ಬಾಯ್.
ಇದು ಆ ಬೆಡ್ಶೀಟ್ ಎಲ್ಲ ಮಾಡಲ್ಲ ನಂಗೆ.
ಹೌದೌದೌದು. ನೋಡಿ, ಅವ್ರಿಗೆ ಆ ರೀತಿ ಹೇಳಕ್ಕೆ ಹಿಡಿದ್ಮೇಲೆ ಪಾಪ ಅವರು ನಾವೇನು ಹೇಳ್ತೀವೋ ಅದನ್ನೆಲ್ಲ ಮಾಡ್ತಾರೆ. ಕಾಣಿಸ್ತಿರ್ಬೋದು ಅವ್ರ ತುಟಿ ಇಲ್ಲಿ ನೋಡಿ ಎಷ್ಟು ಲಿಪ್ಟಿಕ್ ಹಾಕೊಂಬಿಟ್ಟಿದ್ದಾರೆ. ನೈಟು ಆಟ ಆಡ್ತಿರ್ತಾರೆ, ಐದು ನಿಮಿಷಕ್ಕೆ ಅದು ಎಲ್ಲಿ ಸಿಗುತ್ತೆ ಅಂತಲೇ ಗೊತ್ತಿಲ್ಲ, ಲಿಪ್ಟಿಕ್ ಹಾಕೊಂತಾರೆ ಇಲ್ವಾ?
ಇಲ್ಲಿ ಏನಮ್ಮ,
ನೀವು ಕಳ್ಳ ಲಿಪ್ಟಿಕ್ ಹಾಕೊಂಡಿದ್ದೀರಾ ನೈಟು?
ಇಲ್ಲಿ ಏನು ಗಾಯ ಆಗಲ್ಲ.
ಏನೋ ಸೈಡ್ ಬಿಡು, ಸೈಡ್ ಬಿಡು, ಕೈ ಬಿಡು, ಕೈ ಬಿಡು. ಹೌದು, ಗಾಯ ಆಗಿದೆ. ಇವರಿಗೆ ಏನು ಇನ್ಫೆಕ್ಷನ್ ಆಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಟಂಗಲೆಲ್ಲ ಸ್ವಲ್ಪ ಬಬಲ್ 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 ಆಗ್ತಾ ಇದೆ. ಮತ್ತು ಈ ಈ ಸೈಡೆಲ್ಲ ನೋಡಿ ಇವಾಗ ಮತ್ತೆ ಆಗಿದೆ. ಅಯ್ಯೋ, ನನಗಂತೂ ಅವರು ಕೇರ್ ಮಾಡೋದೇ ತುಂಬ ಹಿಂಸೆ ಅನ್ನಿಸ್ತಿದೆ. ಯಾಕಂದರೆ ಈ ವೆದರ್ಗಾಗಿ ಆಗ್ತಿದೆಯೋ ಏನೋ ಒಂದು ಗೊತ್ತಿಲ್ಲ. ತಗೊಳ್ಳಿ.
ಇಲ್ಲ ನಾನು ನಿಂಗೆ ಎಷ್ಟು ಹೆಲ್ಪ್ ಮಾಡ್ಕೊತೀನಿ, ನಿಂಗೆ ಹುಷಾರಿಲ್ಲ ಅಂತ ಮಾಡ್ಕೊತೀನಿ.
ಹೌದಮ್ಮ, ನೀವು ಗುಡ್ ಬಾಯ್ ನೀವು.
ಸ್ಲಿಪ್ಪರು ಮಾಡ್ಕೊತೀನಿ ಅಂತ ಹುಷಾರಿಲ್ಲ ಅಂತ.
ಹಾಂ, ಟಿಪ್ಟೂರಲ್ಲಿದ್ದಾಗಲೂ ಮಾಡಿಕೊಟ್ಟಿದ್ರು. ಅಯ್ಯೋ ಮುರಿತೀರಾ? ಹಾಂ, ಟಿಪ್ಟೂರಲ್ಲಿದ್ದಾಗಲೂ ಮಾಡಿಕೊಟ್ಟಿದ್ರಾ?
ಹ್ಮ್ ಹ್ಮ್ ಹುಷಾರಿರ್ಲಿಲ್ಲ ಅವತ್ತು.
ಹೌದಾ? ಏನೇನು ಮಾಡಿಕೊಟ್ಟಿದ್ರಿ ಟಿಪ್ಟೂರಲ್ಲಿದ್ದಾಗ? ಹೌದು, ಆವಾಗಲೂ ನನಗೆ ಹುಷಾರಿರಲಿಲ್ಲ, ಟೈಫಾಯ್ಡ್ ಆಗಿಬಿಟ್ಟಿತ್ತು. ಸೊ ಆ ಟೈಮಲ್ಲೂ ಪಾಪ ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ರು. ನಂಗೆ ಹುಷಾರಿಲ್ಲ ಅಂದರೆ ಸಾಕು, ಅವರು ತುಂಬ ಮರುಗ್ತಾರೆ. ನಿಮ್ಮ ಪ್ಯಾಂಟು ಊರೋಗ್ತಾರದೆಲ್ಲ ನೋಡ್ತಿದ್ದಾರೆ ಚಿನ್ನಿ.
ತಗೋ.
ಅದು ಇವ್ರ ಕೈ ಬಿಡಲ್ಲ, ತುಂಬ ಹಿಂಸೆ ಅನ್ನಿಸ್ತಾ ಇದೆ. ಏನು ಮಾಡೋಕ್ಕೂ ಇವತ್ತು ಶಾಪು ಓಪನ್ ಮಾಡಿಲ್ಲ. ಹಸ್ಬೆಂಡ್ ಬಂದು ದೊಡ್ಡ ಶಾಪಲ್ಲಿದ್ದಾರೆ, ಬಟ್ ಅವರು ಅಲ್ಲಿ ಆರ್ಡ್ರ್ ಹಾಕ್ಕೊತಾ ಇದ್ದಾರೆ. ಇವತ್ತು ಶಾಪು ಓಪನ್ ಮಾಡಿಲ್ಲ. ಕಸ್ಟಮರ್ ಬಂದು ಸುಮಾರು ಜನ ಹೋಗಿರ್ತಾರೆ, ಕೆಲವ್ರು ಫೋನ್ ಮಾಡಿದ್ದಾರೆ. ಸೊ ಇನ್ನೂ ಬರೋಕ್ಕಾಗಲ್ಲ ಅಂತ ಹೇಳಿ ಮುಂದೆ ಕಳಿಸಿದ್ದಾಯ್ತು ಇವತ್ತು. ಇವ್ರನ್ನ ಕೇರ್ ಮಾಡೋಕ್ಕೆ ನಮಗೆ ಟೈಮ್ ಬೇಕು. ಬೇಕಾದ್ರೆ ಹಾಗೆ ಮಲಗಿಬಿಡ್ತಾರೆ ಅವ್ರೀಗ, ಯಾಕಂದ್ರೆ ಅಷ್ಟು ಟಯರ್ಡ್ ಇದೆ ಅವರಿಗೆ. ಚಿಕ್ಕದು ಚಿನ್ನಿ ನೋಡಿ ಎಷ್ಟು, ಅಯ್ಯೋ ಅಯ್ಯೋ ಬಿದ್ದೋಯ್ತು ಬಿದ್ದು. ಅವರು ನಿನ್ನೆ ಚಿಪ್ಸು ಎಲ್ಲ ತಿಂದರು, ಬೇಡ ಅಂದರು ಕೇಳಲಿಲ್ಲ. ಚಿಪ್ಸು ಮತ್ತು ಫಿಂಗರ್ ಚಿಪ್ಸ್ ಎಲ್ಲ ತಿಂದರು.
ಕಲಿಜವನು ಅಮ್ಮ ಹುಳ ತಲೆ ಹುಳ ಇಲ್ಲಿ ಒಲೆ
ಎಲ್ಲಿದೆ? ಎಲ್ಲಿ ಬನ್ನಿ ತೋರಿಸಿ. ಹ್ಞೂ ತೊಳ್ಕೊಂಬಿಡಿ ಹೋಗ್ಲಿ, ಪರವಾಗಿಲ್ಲ. ತಲೆ ಹುಳ ಅಂತೆ.
ತಗೊಬರಲು.
ಮಕ್ಕಳು ಮಾತು ಕೇಳೋ ಎಷ್ಟು ಚಂದ ಅಲ್ಲ, ಅವರು ಮಾತಾಡ್ತಿದ್ರೆ ಸಾಕು ತುಂಬ ನಗು ಬರುತ್ತೆ.
ಇನ್ನೂ ಗಲೀಜದೆ ಇಲ್ಲಿ.
ಹೌದು ಚಿನ್ನಿ, ನೀವೆಲ್ಲ ನೀಟಾಗಿ ತೊಳ್ಕೊಂಡೇ ಇಲ್ಲ ಕಸ. ಮನೆಗೂ ಅಷ್ಟೇ ಯಾವುದೇ ಐಟಮ್ಗಳನ್ನ ಹಾಕ್ಸಿಲ್ಲ. ಏನಕ್ಕೆ ಅಂದರೆ ಮಕ್ಕಳಿಗೆ ಫ್ರೀಯಾಗಿರಲಿ ಜಾಗ, ಅವರಿಗೆ ತುಂಬ ಹಿಂಸೆ ಆಗಬಾರ್ದು, ಫ್ರೀಯಾಗಿ ಆಟ ಆಡ್ಕೊಂಡಿರಲಿ ಜಾಗ ಅಂತ ಹೇಳಿ ಏನೂ ಹಾಕ್ಸಿಲ್ಲ. ನೀವು ಹಾಲಲ್ಲೂ ನೋಡ್ಬೋದು, ನಾನು ಏನೂ ಹಾಕ್ಸಿಲ್ಲ. ಆ ಸೈಡು ಅದು ಮೇಯ್ನ್ ಡೋರ್ ಹತ್ರ ಸ್ವಲ್ಪ ನಂದು ಮಿಷನ್ ಹಾಕ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಒಂದು ಲಕ್ಷ್ಮೀ ಗಾಡ್ದು ಫೋಟೋಸ್ ಇಟ್ಟು ಮತ್ತು ಲೋಟಸ್ಗಳು ಇಟ್ಟಿದ್ದೀನಿ ಅಷ್ಟೇ, ಸ್ಟೈಲಿಶಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದು ಲೋಟಸ್ ಅಂತೂ ಒಂದು ದಿವಸ ಅದ್ರ ಹತ್ರ ಇಲ್ಲ, ಇವ್ರು ಆಟ ಆಡೋಕ್ಕೆ ಬಳಸ್ಕೊತಾರೆ ಅದನ್ನು.
ಅಮ್ಮ, ಇನ್ನೂ ಗಲೀಜದೆ ಇಲ್ಲಿ.
ಸರಿ, ಇವಾಗ ತೊಳ್ಕೊಂಡು ಬೇಗ ಬೇಗ ಚಿನ್ನಿ, ಲೇಟ್ ಆಯಿತು, ಅಪ್ಪ ಇನ್ನು ಬೈತಾರಲ್ಲಿ.
ಇದೇನು ನಿಂಗೆ? ಇದೇ ನಿಂಗೆ?
ಬಿಡು, ಅದು ಮೋಪ್ ಮಾಡಿದಾಗ ಹೋಗುತ್ತೆ, ನೀವು ತೊಳ್ಕೊಂಡು ಹೋಗಿ.
ಇನ್ನು ಗಲೀಜೆ.
ಅಮ್ಮ ದೇವರೇ, ಎರಡು ಮಕ್ಕಳು ಸವಸ ಅಂದರೆ ಮಕ್ಕಳು ಇರೋರಿಗೆ ಗೊತ್ತಾಗುತ್ತೆ ನಿಜವಾಗ್ಲೂ. ಕೆಲವು ಮಕ್ಳಿಗೆ ಮೂರು ಜನ ಅದು ಹೇಗೆ ನೋಡ್ಕೊತಾರೋ ಮಾತ್ರ ನಿಮಗೆ ಗೊತ್ತು. ಇಲ್ಲಿ ಇಷ್ಟು ನೀಟಾಗಿರ್ತಾರೆ. ಶಾಪ್ ಹತ್ರ ಹೋದರೆ ಅಲ್ಲಿ ಪಕ್ಕ ಬೇಕ್ರಿ ಮತ್ತು ದಿನಸಿ ಅಂಗಡಿ ಎಲ್ಲ ಇರೋದ್ರಿಂದ ಯಾವಾಗಲೂ ತಿನ್ನೋದು ಕೊಡಿಸು, ತಿನ್ನೋದು ಕೊಡಿಸು, ತಿನ್ನೋದು ಕೊಡಿಸು ಅಂತ ಹೇಳ್ತಾ ಇರ್ತಾರೆ. ನಿನ್ನೆನೂ ಅಷ್ಟೇ, ಚಳಿ ಇತ್ತು, ಚಿಪ್ಸ್ ತಿನ್ನೋಣ ಅಂತ ಹೇಳಿ ಚಿಪ್ಸ್ ತೊಗೊಂಬಂದ್ವಿ. ಹಾಗೆ ಅಲ್ಲೇ ಸುಮಾರು ಐಟಮ್ ಖರ್ಚು ಮಾಡಿಸಿದ್ರು, ಚಿಪ್ಸ್ ಅಂತೆ. ಮತ್ತು ಅವಾಗೆಲ್ಲ ಜಾಮೂನ್, ರೆಡ್ ಕಲರ್ ಜಾಮೂನ್ ಬರ್ತಿತ್ತು ಗೊತ್ತಾ ಅಂಗಡೀಲಿ, ಒಂದು ರೂಪಾಯಿಗೊಂದು, ಒಂದು ರೂಪಾಯಿಗೆ ಒಂದೋ ಎರಡೋ ಬರ್ತಿತ್ತು.
ಅಮ್ಮ, ಇಲ್ಲಿ ಇನ್ನೂ ಗಲೀಜದ?
ಈಗ ಫಾರ್ಟಿ ರುಪೀಸ್ಗೆ ಟೆನ್ನೋ ಏನೋ ಇತ್ತು ಅಷ್ಟೇ.
ಇಲ್ಲಿ ಇನ್ನೂ ಗಲೀಜದ?
ಹಾಂ, ಇಲ್ಲ, ಅದು ಮೋಪ್ ಮಾಡಿದ್ರೆ ಹೋಗುತ್ತೆ, ಬೇಗ ಹೋಗಿ.
ಕಸ ಅದ ಇನ್ನುವೆ?
ಅಲ್ಲಿ ಕಿಚನಲ್ಲಿ ಮ್ಯಾಟೆಲ್ಲ ನೀಟಾಗಿ ಡ ರಶ್ಮಿ ಇಲ್ಲ, ಇಲ್ಲಿ ಇನ್ನೇನಿಲ್ಲ, ಇದು ಮೋಪ್ ಮಾಡ್ಬೇಕು ನಾನು, ನಾನು ಮಾಡ್ಕೊತೀನಿ.
ಕಸ ಅದ ಇಲ್ಲಿ ಇನ್ನುವೆ?
ಅದು ಕಿಚನಲ್ಲಿ ಮ್ಯಾಟೆಲ್ಲ ಹೋದ್ರಿ.
ಇನ್ನೂ ಇಲ್ಲ ಅದೇ. ಇನ್ನೂ ಅಲ್ಲ ಅದೇ.
ಏನೋ ಹೇಳ್ತಿದ್ದೆ, ಹೌದು, ಫಾರ್ಟಿ ರುಪೀಸ್ಗೆ ಟೆನ್ ಪೀಸು ಫಿಫ್ಟೀನ್ ಪೀಸೋ ಇತ್ತು ಅಷ್ಟೇ. ಸೊ ಅಷ್ಟಕ್ಕೆ ಅವರು ಕೇಳಿದ್ದೇ ಬೇಕು, ಕೊಡಿಸ್ತೀನಿ ನಾನು, ಅವ್ರು ಕೇಳಿದ್ದನ್ನ ಕೊಡಿಸ್ತೀನಿ, ಇಲ್ಲ ಅಂತ ಹೇಳಲ್ಲ.
ಎಷ್ಟು?
ಕೆಲವೊಂದಕ್ಕೆ ಮಾತ್ರ ಕೊಡಿಸಲ್ಲ, ಯಾಕಂದರೆ ತುಂಬ ಅಂದರೆ ಅಲ್ಲಿ ಅದು ಫ್ರೆಶ್ಶಾಗಿ ಮಾಡೋದು ಅವರು, ಹಾಗಾಗಿ ಕೊಡಿಸ್ದೆ.
ಇನ್ನು ಅದೇ.
ಇದೆಯಲ್ಲೇನೆ, ಹಾಂ, ಫ್ರೆಶ್ಶಾಗಿ ಮಾಡೋದು, ಹಾಗಾಗಿ ಕೊಡಿಸ್ದೆ, ತಿಂದರು. ಮತ್ತು ಇನ್ನು ಟ್ವೆಂಟಿ ರುಪೀಸ್ ಬ್ಯಾಲೆನ್ಸ್ ಇತ್ತು ಅಂಥೇಳಿ ನನಗಿಷ್ಟ ಅದು ಕಡಲೆ ಮಿಠಾಯಿ ಬರುತ್ತಲ್ಲ, ಅದು ನನಗೆ ತುಂಬ ಇಷ್ಟ. ಸೊ ಅದನ್ನು ತೊಗೊಂಡ್ವಿ, ತೊಗೊಂಡು ಬಂದ್ವಿ. ಮನೇಲಿ ಇವರೆಲ್ಲ ತಿಂದರು, ಅಂದರೆ ಜಾಸ್ತಿನೇ ತಿಂದುಬಿಟ್ರು ಇವರು, ಚೆನ್ನಾಗಿತ್ತು ಅಂತ ಹೇಳಿ. ಸೊ ತಕ್ಷಣ ನೈಟು ವಾಮಿಂಟ್ ಆಯಿತು. ಸರಿ ಬಿಡು, ಏನೋ ಅರಗ್ನ ಬಂದಿಲ್ವೇನೋ ಅಂದ್ಕೊಂಡು ಸುಮ್ಮನಾದರೆ ಬರ್ತಾ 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 ಫೀವರ್ ಫುಲ್ಲು ಸ್ಟಾರ್ಟ್ ಆಗಿತ್ತು ಇವ್ರಿಗೆ. ನೈಟ್ ಆಲ್ರೆಡಿ ಟೆನ್ ಆಗಿದೆ, ಅಷ್ಟೊತ್ತನ ಯಾವ ಹಾಸ್ಪಿಟಲು ಇಲ್ಲ ಕರ್ಕೊಂಡು ಹೋಗೋಣ ಅಂದರೆ ಏನು ಮಾಡೋದು, ಮನೇಲೂ ಸಿರಪ್ ಯಾವುದೂ ಇಲ್ಲ. ಸೊ ತಣ್ಣೀರು ಬಟ್ಟೆ ಎಲ್ಲ ಹಾಕಿ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಥಂಡಿ ಆಯಿತು. ಏನಕ್ಕೆ ಇವತ್ತು ಹೊಸ ಸಿಂಬಲ್ ಅವ್ರ ಲೈಫಲ್ಲಿ ಕೈ ಚಿಪ್ಪಿರಲಿಲ್ಲ ನೋಡಿ, ಕೈ ಬಾಯಲ್ಲಿ ಇಟ್ಕೊಂಡು.
ಚಿ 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 ಚಿ. ಆಮೇಲೆ ಇನ್ನೂ ಕೆಲವು ಮಕ್ಕಳು ಇವ್ರ ಏಜಲ್ಲಿದ್ದಾರೆ, ಇವ್ರಿಗೆ ನಮ್ಮ Rachvi ಏಜಲ್ಲಿದ್ದಾರೆ, ಇನ್ನೂ ಬಾಯಲ್ಲಿ ಬೆಟ್ಟ ಹಾಕ್ಕೊಂಡೆ ಮಲ್ಕೋತಾರಂತೆ. ನನಗೆ ಮೊನ್ನೆ ಅವ್ರನ್ನ ನೋಡಿ ತುಂಬ ಶಾಕ್ ಆಯಿತು. ಇವ್ರಿಗೆ ಒಟ್ಟಿನಲ್ಲಿ ಯಾವ ಹ್ಯಾಬಿಟು ಇಲ್ಲ, ಅದೊಂದು ಗುಡ್ ಅಂತ ಹೇಳ್ಬೋದು. ಇವರೆಲ್ಲ ಗುಡ್ ಬಾಯ್ ಗುಡ್ ಗರ್ಲ್ ಆಗ್ಬಿಟ್ಟಿದ್ದಾರೆ. ಗುಡ್ ಗರ್ಲ ಗುಡ್ ಬಾಯ್ ಆಗೋಣ ನೀವು?
Goodbye.
ಹಾಂ, ಅವರು ಗುಡ್ ಬಾಯ್ ಆಗಿದ್ದಾರೆ.
Oh, goodbye.
ಹೌದು, ಗುಡ್ ಬಾಯ್ ಇವರು. ಈಗ ಅವರೆಲ್ಲ ಕ್ಲೀನ್ ಮಾಡಿದ್ರು. ನಾವು ಈಗ ಫ್ರೆಶ್ ಆಗಿ ರೆಡಿಯಾಗಿ ಹಾಸ್ಪಿಟಲ್ಗೆ ಹೊರಡ್ತೀವಿ. ಇವರು ಒಂದು ಚಪಾತಿಲಿ ಸ್ವಲ್ಪ ಸ್ವಲ್ಪ ತಿಂದಿದ್ದಾರೆ, ಪರವಾಗಿಲ್ಲ. ಈ ಟೈಮಲ್ಲಿ ತಿನ್ನೋಕ್ಕಾಗಲ್ಲ, ಲೈಟಾಗಿ ತಿಂದಿದ್ದಾರೆ, ಏನೋ ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡಿದ್ದಾರೆ. ಓಕೆ, ನಾವು ಅವರಿಗೆ ಹಾಸ್ಪಿಟಲ್ಗೆ ತೋರಿಸಿ ಬರ್ತೀನಿ. ಬಂದಮೇಲೆ ನಮ್ಮದು ಟಿಫನ್ ಎಲ್ಲ ಅವ್ರದ್ದು ಫಸ್ಟು ಕ್ಲಿಯರ್ ಆಗಿಬಿಡಲಿ. ಅವರು ತಿಂದಿದ್ದಾರೆ, ಈಗ ತಕ್ಷಣ ಬಂದು ಶಿರಪ್ ಹಾಕ್ಬಿಟ್ರೆ ಸ್ವಲ್ಪ ಹೆಲ್ತ್ ಪರವಾಗಿಲ್ಲ. ಹಾಗೆ ನಾಳೆ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಅವರಿಗೆ ಪಾಪ ಇವತ್ತು ಹೇಳಿದರು, ಇವರಿಗೆ ಏನಾದ್ರು ಕಾಸ್ಟ್ಯೂಮ್ಸ್ ಹಾಕ್ಸ್ಕೊಂಬನ್ನಿ ಅಂತ ಹೇಳಿ ನಾನು ಪ್ರಿಪೇರ್ ಮಾಡಿದ್ದೆ. ಅವರಿಗೂ ಗಾಂಧೀಜಿ ಪಾರ್ಟ್ ಹಾಕ್ಸಿ ಅಂತ ಹೇಳಿದರು. ಅವರಿಗೆ ಹೇರಿತ್ತು, ತೆಗ್ಸಲ್ಲ ಅಂತ ಹೇಳಿದ್ದಕ್ಕೆ ಪರವಾಗಿಲ್ಲ, ಯಾರೋ ಹೇರ್ ಲಾಸ್ ಇದೆ ಅವರಿಗೆ, ಅವರು ಹೇರು ಮುಡಿ ಕೊಡಿಸಿದ್ದಾರೆ, ಸೊ ಅವರಿಗೆ ಹಾಕಿಸ್ತೀನಿ ಅಂತ ಹೇಳಿದ್ರು. ಸರಿ, ಇವರಿಗೆ ಸುಭಾಷ್ ಚಂದ್ರ ಬೋಸ್ ಯಾವ್ದಾದ್ರು ಒಂದು ಕಾಸ್ಟ್ಯೂಮ್ ಹಾಕ್ಸಿ, ಇಲ್ಲ ಪೊಲೀಸ್ದೋ ಇಲ್ಲ ಡಾಕ್ಟ್ರದೋ ಯಾವ್ದಾದ್ರು ಸರಿ ಒಂದು ಕಾಸ್ಟ್ಯೂಮ್ ಹಾಕ್ಸಿ ಅಂತ ಹೇಳಿದರು. ಸರಿ ಅಂತ ಹೇಳಿ ನಾನು ಒಪ್ಕೊಂಡ್ಬಂದೆ. ಇವತ್ತು ಕಾಸ್ಟ್ಯೂಮ್ ಹಾಕ್ಸೋಣ ಅಂದರೆ ಇವರಿಗೆ ಹುಷಾರಿಲ್ಲ, ಅವರು ನಾನು ಹೋಗಲ್ಲ ಅಂತ ಹೇಳ್ತಾರೆ. ನನಗೆ ಅಮ್ಮ ನಾನು ಹೋಗಲ್ಲ, ಒಬ್ಬರೇ ಒಬ್ಬರು ಬಿಟ್ಟು ಒಬ್ಬರು ಹೋಗಲ್ಲ, ಇಬ್ಬರು ಜೊತೆಗೆ ಹೋಗ್ತಾರೆ. ಸೊ ಹೋಗಲ್ಲ ಅಂತ ಹೇಳಿದರು. ಇವರಿಗೆ ಯಾವ ಪಾರ್ಟ್ ಹಾಕ್ಸೋದು ಅಂತ ಗೊತ್ತಿರಲಿಲ್ಲ. ಅವರಿಗೆ ಸಜೆಷನ್ ಕೇಳ್ತಾ ಇದ್ದೆ, ಮೇಡಮ್ ಯಾವ್ದು ಹಾಕ್ಸೋದು ಅಂತ. ಮೇಡಮ್ ಅವರು ಹೇರು ಸ್ವಲ್ಪ ಇಲ್ಲ ಅವರಿಗೆ, ಸೊ ಅಂದರೆ ಇವಾಗ ಮುಡಿ ತೆಗ್ಸಿದ್ರಿಂದ ಹೇರು ಇಲ್ಲ ನೋಡಿ, ಮಲ್ಕೊತಾ ಇದ್ದಾರೆ ಹಾಗೆ ಹೇರು ಇಲ್ಲ, ಸೊ ಪರವಾಗಿಲ್ಲ, ಟ್ರೆಡಿಷ್ನಲ್ ಕಾಸ್ಟ್ಯೂಮ್ ಹಾಕಿಸಿ ಕಳಿಸಿ ಸಾಕು ಅಂತ ಹೇಳಿದರು. ಓಕೆ ಅಂತಲೂ ಒಪ್ಕೊಂಬಂದೆ.
ಪಿಜಮ್ಮ ಅಮ್ಮ, ಯಾವತ್ತು ಶಾಂತದಲ್ಲಿ ಯಾರು ನೀಟಾಗಿತ್ತ ಚಾಕ್ ಸಿಗುತ್ತಂತೆ.
ಬಟ್ ನೈಟ್ ಈ ರೀತಿ ಆಯಿತು. ಹೌದಾ? ಓ ಮೈ ಗಾಡ್. ನೋಡಿ, ಸ್ಕೂಲಲ್ಲಿ ಯಾರು ನೀಟಾಗಿರ್ತಾರೆ ಅವ್ರಿಗೆ ಚಾಕ್ಲೇಟ್ ಕೊಡ್ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರಿಗೆ. ಸೊ ಅದಕ್ಕೇ ಅವರು ಫುಲ್ ಖುಷಿಯಾಗಿದ್ರು ಇವತ್ತು ಹೊರಡಲಿಕ್ಕೆ. ಹೋಗಿ ಒಬ್ಬರೇ ಹೋಗಿ ಒಬ್ಬರೇ ಅಂತ ಹೇಳಿದ್ರೆ ಇಲ್ಲ ನಾನು ಹೋಗಲ್ಲ ಅಂತ ಹೇಳ್ತಾರೆ, ಅದೇ ಬೇಜಾರು. ನಡಿ, ನೀವು ಇಟ್ಬಿಟ್ಟು ಬನ್ನಿ, ಈಗ ಬ್ರಷ್ ಮಾಡ್ಕೊಂಬರೋಕೆ ಬೇಗ ಹೋಗೋಣ ಹಾಸ್ಪಿಟಲ್ಗೆ.
ಮೇಲೆ ಇನ್ನೂ ಅದೇ.
ಹಾಂ, ಅಯ್ಯೋ ಒಂತವೆ ಎಷ್ಟು ಸತಿ ತೊಡಿತೀರಾ? ಇವ್ರನ್ನ ತೊಡೆಯಕ್ಕೆ ಬಿಟ್ರೆ ಇವಾಗ ಸದ್ದು ಕಸರೇ ತೊಡ್ಕೊಂಡು ಕೂತ್ಕೊತಾರೆ. ಓಕೆ, ಆ ರೀತಿ ಕಾಸ್ಟ್ಯೂಮ್ ಹಾಕ್ಸಿ ಅಂತ ಹೇಳಿದರು. ಇವತ್ತು ಇಬ್ರಿಗೂ ಹಾಕ್ಸೋಕ್ಕಾಗಲಿಲ್ಲ, ನೋಡೋಣ. ಸ್ಯಾಟರ್ಡೆ ರಾಧಾಕೃಷ್ಣ ಕಾಸ್ಟ್ಯೂಮ್ ಕಾಸ್ಟ್ಯೂಮ್ ಹಾಕ್ಸೋಣ ಅಂದ್ಕೊಂಡಿದ್ದೀನಿ ಇಬ್ರಿಗೂ. ಹಾಕಿಸಿ ರೆಡಿ ಮಾಡ್ತೀನಿ. ಮತ್ತು ಹಾಂ ಹಾಂ ಇಟ್ಬಿಡಿ ಅಲ್ಲೇ ಕಾಸ್ಟ್ಯೂಮ್ ಹಾಕ್ಸ್ತೀನಿ. ಮತ್ತು ಅವರು Rachvi ಟ್ಯೂಷನ್ಗೆ ಹೋಗ್ತಾರಲ್ಲ, ಅಲ್ಲೂ ಸುಧಾ ಚಿನ್ನಿ ಆನಿ ಕೈ ಬಿಡಿ ನೀವು.
Rachvi ಟ್ಯೂಷನ್ಗೆ ಹೋಗತ್ತವನು ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ ಗ್ರೂಪಲ್ಲಿ. ಇವತ್ತು ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಆಗಸ್ಟ್ ಫೋರ್ಟೀನ್ತೆ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಮಕ್ಕಳಿಗೆ ಫಿಫ್ಟೀನ್ತು ಬೇಗ ಬರೋಕ್ಕಾಗಲ್ಲ ಅಂತ ಹೇಳಿ ನಾವು ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ಕೊತೀವಿ, ಮಕ್ಕಳನ್ನು ಹಾಲಿಡೇ ಕೊಡ್ತೀವಿ. ಸೊ ಫೋರ್ಟೀನ್ತೆ ಅವರಿಗೆ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ಕೊಂಡು ಕರ್ಕೊಬನ್ನಿ ಅಂತ ಹೇಳಿದ್ದಾರೆ. ಇವರಿಗೆ ರಾಧೆ ಹಾಕಿಸ್ತೀನಿ. ಇವರು ಹುಟ್ಟಿದ್ದು ಒನ್ ಮಂತಿಗೆಲ್ಲ ರಾಧೆ, ಸಾರಿ ಜೂನ್ ಜುಲೈ, ಹೌದೌದು ಜುಲೈ ಸಿಕ್ಸ್ಟೀನ್ತು ಇವರು ಬರ್ನ ಬರ್ತಾಯಿದ್ರು. ಸೊ ಇವರು ಹುಟ್ಟಿದ್ದು ಒನ್ ಮಂತಿಗೆಲ್ಲ ಕೃಷ್ಣನ ಜನ್ಮಾಷ್ಟಮಿ ಬಂತು.
ಗೊತ್ತಾಯ್ತಾ?
ಆವಾಗ ಇವರಿಗೆ ರಾಧೆ ಪಾರ್ಟ್ ಹಾಕ್ಸಿದೆ, ಅವರಿಗೆ ಕೃಷ್ಣ ಪಾರ್ಟ್ ಹಾಕ್ಸಿದೆ.
ತಿನ್ನಿಲ್ಲ, ಮತ್ತೆ ಕಾಯ್ತೀನಿ. ಫೋನ್ ಮಾಡ.
ಅವಾಗೆಲ್ಲ ತುಂಬ ಕ್ಯೂರಿಯಾಸಿಟಿ ಇತ್ತು.
ಏನು ಅದೇ ಬಾಯಲ್ಲ ನೋಡಿ.
ಮತ್ತು ಇವರಿಗೆ ಒಂದು ಹುಟ್ಟಿದ್ದು ದಿವಸದಿಂದ ಟ್ವೆಲ್ ಮಂತ್ವರೆಗೂ ಫೋಟೋಶೂಟ್ ಮಾಡಿಸ್ದೆ ಇವರಿಗೆ, ನಾನೇ ಮನೇಲೇ ಫೋಟೋಶೂಟ್ ಮಾಡಿಸ್ದೆ.
ಇದು ನಂಬರು.
ಮತ್ತು ಇವರು ದೊಡ್ಡವ್ರು ಹುಟ್ಟಿದ ಟೈಮಲ್ಲಿ ಸ್ವಲ್ಪ ಆಗಲಿಲ್ಲ ಫೋಟೋಶೂಟ್ ಮಾಡ್ಸೋಕ್ಕೆ. ಸೊ ಇವರಿಗೆಲ್ಲ ಫೋಟೋಶೂಟ್ ಮಾಡಿಸಿದ್ದೀನಿ. ಹಾಂ, ಓಕೆ, ನೋಡೋಣ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ರಚ್ವಿಗೆ ಯಾರಿಗೆ ಇಷ್ಟ ಆದರು, ಗುಣವಿಗೆ ಯಾರಿಗೆ ಇಷ್ಟ ಆದರು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.
ಅಮ್ಮ ಸೇಫ್.
ಓ ಕರೆಕ್ಟ್, ನೋಡಿ ಅವ್ರ ಫೋಟೋಸ್ ನೋಡ್ತಾ ಇದ್ರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾನು ಇವರನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ, ತುಂಬ ಲೇಟಾಗಿದೆ.
ಕಣ್ಣು
ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ.
ಇಲ್ಲ.
ಬಾಯ್ ಮಾಡಿ ಎಲ್ಲರೂ, ಬಾಯ್ ಮಾಡಿ.
Bye.
Bye. Like like and subscribe.
Like
<laughs> Okay, like and subscribe ಮಾಡಿ, ಸಪೋರ್ಟ್ ಮಾಡಿ. Okay friends, bye.
ಮಾಡಿ. ಬಾಯ್.